ಹಬ್ಬಕ್ಕೆ ಸುಲಭವಾಗಿ ದೇವರ ನೈವೇದ್ಯಕ್ಕೆ ಮಾಡುವಂತಹ ಸಿಹಿ ತಿಂಡಿಯೊಟ್ಟಿಗೆ ನಾನು ಬಂದಿದ್ದೇನೆ. ಒಂದು ಸಾಂಪ್ರದಾಯಿಕವಾದಂತಹ ಹಳೇ ಕಾಲದ ಸಿಹಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಎಷ್ಟು ಸುಲಭ ಗೊತ್ತಾ, ಹಬ್ಬದ ದಿನ ಗಡಿಬಿಡಿಯಲ್ಲಿ ಸುಲಭವಾಗಿ ಹೆಸರು ಕಾಳಿನ ಪಂಚಕಜ್ಜಾಯವನ್ನು ಹೇಗೆ ಮಾಡೋದಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೇನೆ. ಐದು ಪದಾರ್ಥಗಳನ್ನು ಹಾಕಿ ಮಾಡುವಂತಹ panchakajjaya. ಸಾಮಾನ್ಯವಾಗಿ ನಾವು ಕಡಲೆ ಹಿಟ್ಟು, ಸಕ್ಕರೆ ಅದನ್ನೆಲ್ಲ ಯೂಸ್ ಮಾಡಿ panchakajjaya ಮಾಡ್ತೀವಲ್ವ, ನಾನಿವತ್ತು ಹೆಸರು ಕಾಳನ್ನು ಯೂಸ್ ಮಾಡಿ panchakajjayaವನ್ನು ಮಾಡ್ತಾ ಇದ್ದೇನೆ. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೇನೆ. ಯಾವ ಕಪ್ಪಿನಲ್ಲಿ ನಾವು ಹೆಸರು ಕಾಳು ತೊಗೊಂಡಿರ್ತೀವೋ ಅದೇ ಕಪ್ಪಿನಲ್ಲಿ ಸಿಹಿಯನ್ನು ತೊಗೋಬೇಕಾಗತ್ತೆ. ಮೊದಲಿಗೆ ಹೆಸರು ಕಾಳನ್ನು ಒಳ್ಳೆ ಪರಿಮಳ ಬರಬೇಕು, ಅದರ ಬಣ್ಣ ಸ್ವಲ್ಪ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಅದರದ್ದು ಪರಿಮಳ ಗೊತ್ತಾಗತ್ತೆ ನಿಮಗೆ ಹುರಿತಾ ಹುರಿತಾ, ಹಾಗಂತ ಕರಟಿಸ್ಕೊಳ್ಬೇಡಿ. ಹೊಂಬಣ್ಣ ಬರೋ ತನಕ ಹೆಸರು ಕಾಳನ್ನು ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹುರಿದು ಆಗಿದೆ, ಬಣ್ಣ ಸಹ ಇದು ಬದಲಾಗಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ನಾವು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ, ತುಂಬ ನೈಸ್ ಪೌಡರ್ ಮಾಡೋದು ಬೇಡ, ಒಂಚೂರು ತರಿತರಿಯಾಗಿ ಇದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ನಾನಿದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪರಿಮಳಕ್ಕೆ ಎರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಸಿಪ್ಪೆ ಸಮೇತವಾಗಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ಪುಡಿ ಮಾಡ್ತೀವಲ್ಲ, ಪುಡಿ ಆಗುತ್ತೆ ಮತ್ತು ಘಮನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಎರಡು ಏಲಕ್ಕಿಯನ್ನು ಸೇರಿಸಿ ಈ ರೀತಿ ನಾನು ಪುಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಅದು ತುಂಬ ನೈಸ್ ಪೌಡರ್ ಆಗಿಲ್ಲ, ಹಾಗಂತ ತುಂಬ ಕಾಳು ಕಾಳು ಥರ ತರಿ ತರಿನೂ ಬೇಡ. ಸಣ್ಣ ಚಿರೋಟಿ ರವೆ ಎಲ್ಲ ಇರುತ್ತಲ್ಲ, ಆ ಹದದಲ್ಲಿ ಪುಡಿ ಮಾಡ್ಕೊಳ್ಳಿ. ಈಗ ಯಾವ ಕಪ್ಪಿನಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನೋ ಅದೇ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಸಿಹಿ ಸ್ವಲ್ಪ ಕಡಿಮೆ ಸಾಕಾಗಬೇಕು ಅಂತ ಆದರೆ ಮುಕ್ಕಾಲು ಕಪ್ಪು ತೊಗೊಳ್ಳಿ. ಅರ್ಧ ಕಪ್ ತೊಗೊಂಡ್ರೆ ಚಪ್ಪೆ ಆಗಿಬಿಡತ್ತೆ. ಒಂದು ಕಪ್ ಆದರೆ ಸ್ವಲ್ಪ ಸಿಹಿ ಮುಂದಾಗೇ ಇರುತ್ತೆ. ಬೆಲ್ಲವನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಇದಕ್ಕೆ ಒಂದೇ ಒಂದು ಚಮಚ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಆ ಜೋನಿ ಬೆಲ್ಲ ಆಗಿರೋದ್ರಿಂದ ಕರಗಿಸಿ ಅದನ್ನು ಸೋಸುವಂಥ ಅಗತ್ಯ ಏನಿಲ್ಲ. ನೀವು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಆದರೆ ಪುಡಿ ಮಾಡಿಕೊಂಡು ಹಾಕ್ಕೊಂಡು ಅದು ಪೂರ್ತಿಯಾಗಿ ಕರಗಿದ ಮೇಲೆ ಸೋಸಿ ನೀವು ಯೂಸ್ ಮಾಡಬೇಕಾಗತ್ತೆ. ಅದರಲ್ಲಿ ಕಲ್ಲಿರುತ್ತೆ. ಹಾಗಾಗಿ ಒಂದು ಕಪ್ಪಿನಷ್ಟು ಕೊಬ್ಬರಿ ತುರಿಯನ್ನು ಸೇರಿಸಿದ್ದೇನೆ. ಕೊಬ್ಬರಿ ಇಲ್ಲ ಅಂತಂದರೆ ತೆಂಗಿನಕಾಯಿ ತುರಿನೂ ಬೇಕಾದರೂ ನೀವು ಇಲ್ಲಿ ಹಾಕ್ಕೊಳ್ಬೋದು. ಬೆಲ್ಲ ಪಾಕ ಎಲ್ಲ ಬರೋದು ಬೇಡ, ಅದು ಕರಗಿ ನೊರೆ ನೊರೆ ಥರ ಬಂದಮೇಲೆ ಕೊಬ್ಬರಿಯನ್ನು ಹಾಕ್ಕೊಂಡು ನಂತರ ಪುಡಿ ಮಾಡಿದಂತಹ ಹೆಸರು ಕಾಳಿನ ಮಿಶ್ರಣವನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ. ಜಸ್ಟ್ ಒಂದು ನಿಮಿಷ ಮಿಕ್ಸ್ ಮಾಡಿದರೆ ಸಾಕು. ಇದು ತುಂಬ ಗಟ್ಟಿಯಾಗಿಬಿಟ್ರೆ ತಿನ್ನೋದಕ್ಕಾಗಲ್ಲ, ಚಾಕ್ಲೇಟ್ ಥರ ಬಾಯಿಗೆಲ್ಲ ಹಲ್ಲಿಗೆಲ್ಲ ಅಂಟ್ಕೊಳ್ಳೋ ಥರ ಆಗುತ್ತೆ. ಸ್ವಲ್ಪ ಈ ಹದದಲ್ಲಿ, ಹಲವಾ ಹದ ಹದದಲ್ಲಿ ಇದ್ದರೆ ಸಾಕು. ಈಗ ಇದಕ್ಕೆ ನಾನು ಎರಡು ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ತುಪ್ಪ ಕಡೆಯಲ್ಲಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ತುಪ್ಪ ಏನು ಹಾಕೋದು ಬೇಡ. ತುಪ್ಪ ಕಡೆಯಲ್ಲಿ ಹಾಕೋದ್ರಿಂದ ಅದ್ರ ಪರಿಮಳ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಅಂತ ಹೇಳಿ ತುಪ್ಪ ಹಾಕೋದು. ಇಲ್ಲಿ ನಾವು ಹೆಸರು ಕಾಳು, ಕೊಬ್ಬರಿ ತುರಿ, ಬೆಲ್ಲ, ತುಪ್ಪ, ಏಲಕ್ಕಿಯನ್ನು ಯೂಸ್ ಮಾಡಿದ್ದೇವೆ. ಹಾಗಾಗಿ ಇದು ಹೆಸರು ಕಾಳಿನ panchakajjaya.
ನಾನು ಆಗಲೇ ಹೇಳಿದಾಗೆ ತುಂಬ ತಳ ಎಲ್ಲ ಬಿಟ್ಕೊಂಡು ಉಂಡೆ ಎಲ್ಲ ಆಗಿಬಿಟ್ರೆ ಗಟ್ಟಿಯಾಗಿ ಬಿಡುತ್ತೆ. ಹಾಗಾಗಿ ಅಷ್ಟು ಕಾಸೋದು ಬೇಡ. ನೋಡಿ, ತಣಿದ ಮೇಲೆ ಅದು ಈ ಹದದಲ್ಲಿ ಇರುತ್ತೆ. ಆರೋಗ್ಯಕರವಾದಂತಹ, ರುಚಿಯಾದಂತಹ, ಸುಲಭವಾದ ಹೆಸರುಕಾಳಿನ panchakajjaya ತಯಾರಾಯಿತು. ಉಂಡೆ ಕಟ್ಟಿದ್ರೆ ಹೆಸರುಕಾಳಿನ ಉಂಡೆ ಆಗತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಖಂಡಿತ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.